Radha Mohan ಅವರು ರಾಜ್ಯ ಉಸ್ತುವಾರಿ ಬಂದಿದ್ದಾರೆ, ಶಾಸಕರು ಸಂಸದರ ಸಭೆ ಕರೆದಿದ್ದಾರೆ. ಅದಕ್ಕೆ ಅರ್ಧಕ್ಕರ್ಧ ಶಾಸಕರು ಗೈರಾಗಿದ್ದಾರೆ. ಬಂದಿರೋದು ಇಬ್ಬರೇ ಸಂಸದರು. ರೆಬಲ್ಸ್ ಟೀಮ್ನಿಂದ ಹರೀಶ್ ಬಂದಿದ್ದಾರೆ ಬಿಟ್ರೆ ಬೇರೆ ಯಾರೂ ಕೂಡ ಬಂದಿಲ್ಲ. ನಾವು ಯಾಕೆ ಇವ್ರ ಹತ್ರ ಹೇಳಬೇಕು ಅನ್ನೋ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾಕೆಂದ್ರೆ ವಿಜೇಂದ್ರ ಪರವಾಗಿ ಮಾತಾಡ್ತಾರೆ ರಾಧಾ ಮೋಹನ್ ಅನ್ನೋದು ರೆಬಲ್ಸ್ ಆರೋಪ ಆಗಿದೆ. ಏನಾಗ್ತಾ ಇದೆ ಬಿಜೆಪಿಯಲ್ಲಿ ತಿಳ್ಕೋಣ. ಪ್ರಶಾಂತ್ ನಾತು ಮತ್ತೊಂದು ಸಲ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಅಶ್ವಥ್ ನಾರಾಯಣ್ ಮಾತನಾಡಿದ್ದನ್ನ ನಾವು ಕೇಳಿಸ್ಕೊಂಡ್ವಿ. ಸಾರಿ, ಬಟ್ ಒಂದ್ ಸ್ವಲ್ಪ ನಗು ಬಂತು ನನಗೆ ಅವ್ರ ಮಾತು ಕೇಳಿ. ಯಾಕೆಂದ್ರೆ ಪಕ್ಷ ಸಂಘಟನೆ ಬಗ್ಗೆ ಮಾತಾಡ್ತಾ ಇದ್ವಿ ಅಂತ ಅನ್ಕೊಳ್ತಿದ್ದಾರೆ. ಇಲ್ಲಿ ನಾಯಕರ ನಡುವೆ ಯಾವುದೂ ಸರಿ ಇಲ್ಲ, ಗುದ್ದಾಡ್ಕೊಳ್ತಾ ಇದ್ದಾರೆ. ಇನ್ನು ಪಕ್ಷ ಸಂಘಟನೆ ದೂರದ ಮಾತಾಗಿದೆ ಈಗ.
ಮೌನ ನಿಶ್ಚಿತವಾಗಿ ನೋಡಿ, ಈಗ ಪಕ್ಷ ಸಂಘಟನೆ ಅಂತಕ್ಕಂಥದ್ದು ಕಳೆದ ಅಂದರೆ ವಿಜೇಂದ್ರ ರಾಜ್ಯ ಅಧ್ಯಕ್ಷರಾದ ನಂತರ ಸಂಘಟನೆ ಒಟ್ಟಾಗಿ ಕೆಲಸ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಎಲ್ಲರ ಗಮನಕ್ಕೆ ಸ್ಪಷ್ಟವಾಗಿ ಬರ್ತಾ ಇದೆ. ಬರೀ ಒಟ್ಟಾಗಿ ಕೆಲಸ ಮಾಡ್ತಾ ಇಲ್ಲ. ಇವತ್ತು ನೋಡಿ, ಅಂದರೆ ರಮೇಶ್ ಜಾರಕಿಹೊಳಿ ವಿಜೇಂದ್ರ ಬಗ್ಗೆ ಏನಂತಿದ್ದಾರೆ, ವಿಜೇಂದ್ರ ರಮೇಶ್ ಜಾರಕಿಹೊಳಿ ಬಗ್ಗೆ ಏನಂತಿದ್ದಾರೆ, ಯತ್ನಾಳ್ ವಿಜೇಂದ್ರ ಬಗ್ಗೆ ಏನಂತಿದ್ದಾರೆ, ರೇಣುಕಾಚಾರ್ಯ ಯತ್ನಾಳ್ ಬಗ್ಗೆ ಏನಂತಿದ್ದಾರೆ, ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಏನು ಹೇಳಿದರು ಅಂದರೆ, ರಾಜ್ಯ ಅಧ್ಯಕ್ಷರ ಆಯ್ಕೆಗಾಗಿ ಈ ಜಗಳ ನಡೀತಾ ಇಲ್ಲ, ಒಬ್ರಿಗೊಬ್ಬರು ಒಟ್ಟಾಗಿ ಕೆಲಸ ಮಾಡಲಿಕ್ಕೆ ತಯಾರಿಲ್ಲ ಅಂತಕ್ಕಂಥದ್ದು ಇಬ್ಬರು ಡಿಸೈಡ್ ಮಾಡಿ ಆಗಿದೆ. ಹಾಗಾಗಿ ಇವತ್ತಿನ ಪರಿಸ್ಥಿತಿಯಲ್ಲಿ ಹೈಕಮಾಂಡ್ ಕೂಡ ಒಂದು ಪಿಕ್ಯುಲಿಯರ್ ಸಿಚುವೇಶನ್ನಲ್ಲಿದೆ. ಏನು ನಿರ್ಣಯ ತೆಗೆದುಕೊಂಡರೂ ಕೂಡ ಒಂದು ಬಣ ಅಸಮಾಧಾನ ಆಗುತ್ತೆ, ವರ್ಟಿಕಲ್ ಸ್ಪ್ಲಿಟ್ ಆದರೂ ಆಶ್ಚರ್ಯ ಇಲ್ಲ. ಯಾಕಂದರೆ
ಸಾರಿ ಪ್ರಶಾಂತ್, ಈಗ BP Harish ಮಾತಾಡ್ತಾ ಇದ್ದಾರೆ, welcome back.
ಪ್ರತಿ ಬಾರಿ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ. ಆ ಸಭೆಯಲ್ಲೂ ಕೂಡ ನನ್ನ ಅಭಿಪ್ರಾಯಕ್ಕೆ ನಾನು ಸ್ಟಿಕಾನ್ ಆಗಿದ್ದೀನಿ. ನನ್ನ ಮಾತಿನಲ್ಲಿ ಯಾವುದೇ ಬದಲಾವಣೆ ಇಲ್ಲ.
ಇಷ್ಟೊಂದು ಅಸಮಾಧಾನ ಯಾಕೆ ಸರ್? ಇಷ್ಟೊಂದು ಅಸಮಾಧಾನ ಯಾಕೆ ಹುಟ್ಕೋತು ಅಂತ? ಕ್ಯಾಮ್ರಾ ಸರ್, ಕ್ಯಾಮ್ರಾ ಕಡೆ ಸರ್, ಸರ್ ಆ ಕಡೆ ಕ್ಯಾಮ್ರಾ
ನೋಡಿ,
ಕ್ಯಾಮ್ರಾ
ಒಬ್ಬೊಬ್ಬರಿಗೂ ಒಂದೊಂದು ಸಮಸ್ಯೆ ಇರ್ತದೆ. ನನ್ನ ಮೂಲ ಪ್ರಶ್ನೆ, ನನ್ನ ಪ್ರಶ್ನೆಗೆ ಉತ್ತರ ಸಿಕ್ಕಿಲ್ಲ. ಅದೇನಂದ್ರೆ, ಲೋಕಸಭಾ ಚುನಾವಣೆಯಲ್ಲಿ
ಡೌನ್ ಮಾಡ್ರಿ ಲೋಗೋ ಎಲ್ಲ, ಲೋಗೋ ಡೌನ್ ಮಾಡಿ.
ಕಾಂಗ್ರೆಸ್ಸಿನ ಮಂತ್ರಿಯ ಜೊತೆ ಒಳ ಒಪ್ಪಂದ ಮಾಡಿದಂತ ನಮ್ಮ ಜಿಲ್ಲೆಯ 3 ಮಾಜಿ ಶಾಸಕರು ಅವರಿಗೆ ಬೆಂಬಲವನ್ನು ಕೊಡ್ತಿರ್ತಕ್ಕ.
ಓ, ನೇರ ನೇರ ಆರೋಪ ಮಾಡ್ತಾ ಇದ್ದಾರೆ. ಅಂದ್ರೆ ಆರೋಪಗಳು ನಿಲ್ಲೋ ಯಾವ ಲಕ್ಷಣನೂ ಕಾಣ್ತಾ ಇಲ್ಲ ಬಿಜೆಪಿಯಲ್ಲಿ. ಹೈಕಮಾಂಡ್ನಿಂದ ನಿಮಗೆ ಸಂದೇಶ ಬರ್ಲಿ, ಜಿಲ್ಲಾ ಉಸ್ತುವಾರಿ ರಾಜ್ಯ ಉಸ್ತುವಾರಿ ರಾಜ್ಯಕ್ಕೆ ಬರ್ಲಿ, ಆದ್ರೆ ಆರೋಪಗಳು ನಿಲ್ತಾ ಇಲ್ಲ. ಬಿಜೆಪಿ ಉಸ್ತುವಾರಿ ಅಗರ್ವಾಲ್ಗೆ ಸದ್ಯಕ್ಕೆ ಇದು ನುಂಗಲಾರದ ತುಪ್ಪ. ಶಾಸಕರು ಪ್ರಶ್ನೆ ಮಾಡ್ತಾ ಇದ್ದಾರೆ, ಹೈಕಮಾಂಡ್ ವೀಕ್ ಆಯ್ತಾ ಅಂತ ಶಾಸಕ ಸುರೇಶ್ ಗೌಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಹೇಳಿದ್ದಕ್ಕೆಲ್ಲ ಎಲ್ಲರೂ ಸೈಲೆಂಟ್ ಆದ್ರು, ಹಾಗಾದ್ರೆ ರಾಜ್ಯದ ಬಿಜೆಪಿಯಲ್ಲಿ ಯಾಕೆ ಸೈಲೆಂಟ್ ಆಗ್ತಾ ಇಲ್ಲ? ಹಾಗಾದ್ರೆ ಹೈಕಮಾಂಡ್ ವೀಕ್ ಆಯ್ತಾ? ಇದು ಸುರೇಶ್ ಗೌಡ ಪ್ರಶ್ನೆ. ವಾರದೊಳಗೆ ಪಕ್ಷದ ಗೊಂದಲ ಬಗೆಹರಿಸಿ ಅಂತ ಗೋಪಾಲಯ್ಯ ಹೇಳ್ತಾ ಇದ್ದಾರೆ. ಶೈಲೇಂದ್ರ ಬೆಲ್ದಾಳೆ, ಬಸವರಾಜ ಮತ್ತಿಮೂಡ್ ಕೂಡ ಇದೇ ಮಾತು ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಹೇಳಿದ ತಕ್ಷಣ ಎಲ್ಲರೂ ಒಂದು ಕಡೆಯಿಂದ ಸೈಲೆಂಟ್ ಆದ್ರೂ ನಮ್ಮಲ್ಲಿ ಯಾಕೆ ಆಗ್ತಾ ಇಲ್ಲ ಅಂತ ಸುರೇಶ್ ಗೌಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಯಾಕೆ ಹಾಗಾಗ್ತಾ ಇಲ್ಲ? ಸುರೇಶ್ ಗೌಡ ನೇರ ಪ್ರಶ್ನೆ. ವಾರದೊಳಗೆ ಈ ಎಲ್ಲ ಗೊಂದಲ ನೀವು ಬಗೆಹರಿಸಿ ಅಂತ ಗೋಪಾಲಯ್ಯ ಹೇಳ್ತಾ ಇದ್ದಾರೆ. ತಮ್ಮ ತಮ್ಮ ಅಸಮಾಧಾನಗಳನ್ನ ಹೊರಗೆ ಹಾಕ್ತಾ ಇದ್ದಾರೆ. ಈ ಗುಂಪು ಮಾತಾಡ್ತಾ ಇರೋದು ಎಲ್ಲರ ಬಾಯಿ ತಣ್ಣಗ್ ಮಾಡಿ, ಸೈಲೆಂಟ್ ಮಾಡಿ ಅಂತ. ಎಸ್, ಮತ್ತೊಂದ್ಸಲ ಪ್ರಶಾಂತ್ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಶಾಂತ್, ಈಗಾಗಲೇ ಒಬ್ಬೊಬ್ರು ಒಬ್ಬೊಬ್ರು ಮಾತಾಡ್ತಾ ಇರೋದನ್ನ ನೋಡಿದ್ವಿ. BP Harish is very much clear. ನಾವ್ ಏನ್ ಕೇಳ್ತಾ ಇದೀವೋ ಅದಕ್ಕೆ ಉತ್ತರ ಕೊಡಿ, ನಾವು ಮಾಡ್ತಾ ಇರೋ ಆರೋಪಗಳ ವಿರುದ್ಧ ಕ್ರಮ ಕೈಗೊಳ್ಳಿ, ಅಂದ್ರೆ ಯಾರ ವಿರುದ್ಧ ಆರೋಪ ಮಾಡ್ತಾ ಇದೀವೋ ಅದನ್ನು ಗಮನಿಸಿ ಕ್ರಮ ತೆಗೆದುಕೊಳ್ಳಿ ಅಂತ ಅದನ್ನ ನೇರವಾಗಿ ವಿಜಯೇಂದ್ರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದಾರೆ.
ನೋಡಿ, ಒಂದು ಕಡೆ ವಿಜಯೇಂದ್ರ ಗುಂಪು, ಈಗ ಶೈಲೇಂದ್ರ ಬೆಲ್ದಾಳೆ ಇರ್ಬೋದು, ಸುರೇಶ್ ಗೌಡ್ರು ಇರ್ಬೋದು, ಬಸವರಾಜ್ ಮತ್ತಿಮಡು ಇರ್ಬೋದು, ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಹೈಕಮಾಂಡ್ ಯಾಕೆ ವೀಕ್ ಆಗ್ತಿದೆ, ಇಷ್ಟು ಯತ್ನಾಳ್ ಅವರು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಾಯಿದ್ರು ಕೂಡ ಹೈಕಮಾಂಡ್ ಯಾಕೆ ನೋಡ್ಕೊಂಡು ಸುಮ್ಮನೆ ಕುಳ್ತಿದೆ, ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ಗಟ್ಟಿಯಾಗಿದೆ, ನಮ್ಮಲ್ಲಿ ಯಾಕೆ ಹೀಗಿದೆ ಅಂತಕ್ಕಂಥದ್ದು ವಿಜಯೇಂದ್ರ ಬಣ ಕೇಳ್ತಾ ಇದ್ರೆ, ಇನ್ನೊಂದು ಕಡೆ ವಿಜಯೇಂದ್ರ ವಿರುದ್ಧ ಬಣದ ಸ್ಟ್ಯಾಂಡ್, ಯಾಕಂದರೆ ಇವತ್ತಿನ ಸಭೆಯಲ್ಲಿ ಅರವಿಂದ್ ಬೆಲ್ಲದ್ ಪಾಲ್ಗೊಂಡಿದ್ರು, ಇವತ್ತಿನ ಸಭೆಯಲ್ಲಿ BP Harish ಕೂಡ ಪಾಲ್ಗೊಂಡಿದ್ರು.
ಹ್ಮ್ ಹ್ಮ್
ಅವ್ರು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ, ರಾಜ್ಯ ಅಧ್ಯಕ್ಷರನ್ನು ಬದಲಿಸಿದರೆ ಮಾತ್ರ ನಾವು ಸಹಕಾರ ಕೊಡ್ತೀವಿ ಅಂತಕ್ಕಂಥದ್ದು. ಅಂತಿಮವಾಗಿ ನೋಡಿ, ಈ ಸಭೆಯ ನಂತರ ಹೈಕಮಾಂಡ್ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ. ಆ ತೀರ್ಮಾನ ಏನು ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಒಂದು ವೇಳೆ ಹೈಕಮಾಂಡ್ ನಾಳೆ ಇಲ್ಲ, ನಾವು ರಾಜ್ಯ ಅಧ್ಯಕ್ಷರನ್ನು ಬದಲಿಸಲ್ಲ, ಚುನಾವಣೆಗಳನ್ನು ಕೂಡ ಮಾಡಲ್ಲ, ನಾವು ವಿಜೇಂದ್ರರನ್ನೇ ಮುಂದುವರಿಸ್ತೀವಿ ಅಂತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡ್ರೆ that may be the exit route for Basanagouda Patil Yatnal, Limbavali, Ramesh Jarkiholi also. ಯಾಕಂದರೆ ಆ ಸಿಚುವೇಶನ್ನಲ್ಲಿ ಯತ್ನಾಳ್ರಿಗೂ ಫೇಸ್ ಸೇವಿಂಗ್ ಇರೋಲ್ಲ. ಒಂದು ವೇಳೆ ವಿಜೇಂದ್ರ ಮುಂದುವರಿಯೋದೇ ಹೈಕಮಾಂಡ್ ತೀರ್ಮಾನವನ್ನು ತೆಗೆದುಕೊಂಡಲ್ಲಿ ಯತ್ನಾಳ್ ಕೂಡ ಪಾರ್ಟಿಯಲ್ಲಿ ಮುಂದುವರಿತಕ್ಕಂಥದ್ದು ಕಷ್ಟ ಆಗುತ್ತೆ. ಇನ್ನೊಂದು ಕಡೆ ಭಾವನಾ, ಒಂದು ವೇಳೆ ಹೈಕಮಾಂಡ್ ಇಲ್ಲ, ನಾವು ರಾಜ್ಯಾಧ್ಯಕ್ಷಕ್ಕೆ ಚುನಾವಣೆಯನ್ನು ನಡೆಸ್ತೀವಿ ಅಂತಂದಾಗ ಏನೇ ಚುನಾವಣೆಯ ಫಲಿತಾಂಶ ಬಂದರೂ ಕೂಡ ಅದು ನಾಳೆ ಪಾರ್ಟಿಯ ವರ್ಟಿಕಲ್ ಸ್ಪ್ಲಿಟ್ಗೂ ಕೂಡ ಕಾರಣ ಆಗ್ಬೋದು. ಯಾಕಂದರೆ ಇವತ್ತಿನ ಸ್ಥಿತಿಯಲ್ಲಿ, ಯಾಕಂದರೆ ಹೈಕಮಾಂಡ್ನ ಒಬ್ಬರು ನಾಯಕರು ಯತ್ನಾಳ್ರಿಗೆ ಕಾಲ್ ಮಾಡಿದ್ರಂತೆ, ಇಲ್ಲ ನೀವು ದಿಲ್ಲಿಗೆ ಬನ್ನಿ, ನೀವು ಮತ್ತು ವಿಜೇಂದ್ರ ಇಬ್ಬರನ್ನು ಕೂರಿಸಿ ನಾವು ಚರ್ಚೆ ಮಾಡೋಣ ಅಂತ. ಯತ್ನಾಳ್ ಹೇಳಿದ್ರಂತೆ, ನಾನು ಯಾವುದೇ ಪರಿಸ್ಥಿತಿಯಲ್ಲೂ ಕೂಡ ವಿಜೇಂದ್ರ ಜೊತೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅಂತ. ಅದರ ಅರ್ಥ ಏನು? ನಾಳೆ ರಾಜ್ಯಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದರೂ ಕೂಡ ಆಗ ಏನೇ ಫಲಿತಾಂಶ ಬಂದರೂ ಕೂಡ ಒಂದು ಬಣ ಪಾರ್ಟಿಯಿಂದ ದೂರ ಹೋಗುತ್ತೆ. ಒಂದು ವೇಳೆ ಯತ್ನಾಳ್ರ ಬಣ ಗೆತ್ತು ಅಂತ ಅನ್ಕೋಣ, ಆಗ ವಿಜೇಂದ್ರ ಯಡಿಯೂರಪ್ಪ ಬೇಸರಿಸ್ಕೊಳ್ತಾರೆ. ಒಂದು ವೇಳೆ ವಿಜೇಂದ್ರ ಗೆದ್ರು ಅಂತ ಅನ್ಕೋಣ, ಆಗ ಯತ್ನಾಳ್ ಬಣ ಹೊರಗೆ ಹೋಗದೆ ಬೇರೆ ವಿಧಿ ಇಲ್ಲ. ಯಾಕಂದರೆ there is no camaraderie between all the groups.
ಅಲ್ಲ, ಈಗ ಹೈಕಮಾಂಡ್ ಹತ್ರ ಏನೋ ಇದಕ್ಕೆ ಸೊಲ್ಯೂಷನ್ನೇ ಇಲ್ವಾ?
ಆ ಪರಿಸ್ಥಿತಿ
My question is that. See, ಇದು ಆರಕ್ಕೇರಲ್ಲ ಮೂರು ಕಿಳಿಯಲ್ಲ ಅನ್ನೋ ಪರಿಸ್ಥಿತಿ ಇದೆ ಪ್ರಶಾಂತ್. ಯತ್ನಾಳು ಕೇಳಲ್ಲ, ವಿಜಯೇಂದ್ರನೂ ಕೇಳಲ್ಲ. ಈಗ ಈಗಿನ ಪರಿಸ್ಥಿತಿಯಲ್ಲಿ ನೀವು ಯತ್ನಾಳ್ನ ಏನು ನಿಮ್ಮ ಹತ್ರ ಕರೆದು ಮಾತಾಡಿ ಅಥವಾ ನೀವೇ ಹೋಗಿ ಅವ್ರ ಹತ್ರ ಮಾತಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ಳಿ ಅಂದ್ರೆ ವಿಜಯೇಂದ್ರ ಸುತಾರಾಮ್ ಒಪ್ಪೋದಿಲ್ಲ. At the same time Yatnal is not ready. So what is the solution?
ಅವನು ನೋಡಿ, ಯತ್ನಾಳ್ ಬಣ ಮತ್ತು ತಟಸ್ಥ ಬಣ ಮಾಡ್ತಾ ಇರ್ತಕ್ಕಂಥ ಪ್ರಯತ್ನ ಏನು ಅಂತಂದರೆ, ಹೇಗಾದರೂ ಮಾಡಿ ರಾಜ್ಯ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುವಂತೆ ಒತ್ತಡವನ್ನು ಹಾಕಿದ ಸಂದರ್ಭದಲ್ಲಿ ಹೈಕಮಾಂಡ್ ಒಂದು ಮಿಡಲ್ ಲೈನ್ ಫಾರ್ಮುಲಾಗೆ ಬರ್ಬೋದು. ಅದು ವಿಜೇಂದ್ರನೂ ಬೇಡ, ಯತ್ನಾಳ್ ಬಣನೂ ಬೇಡ, ಚುನಾವಣೆ ನಡೆದ್ರೆ ಪಾರ್ಟಿಗೆ ಡ್ಯಾಮೇಜ್ ಆಗುತ್ತೆ, ಆ ಕಾರಣದಿಂದ ತಟಸ್ಥ ಬಣದ ಯಾರಾದರೂ ಒಬ್ಬರು ಬಂದು ರಾಜ್ಯ ಅಧ್ಯಕ್ಷರಾಗಲಿ ಅಂತಕ್ಕಂಥ ತೀರ್ಮಾನಕ್ಕೇನಾದರೂ ಹೈಕಮಾಂಡ್ ಬರುತ್ತಾ ಅನ್ನೋದು ಯತ್ನಾಳ್ ಬಣ ಎದುರು ನೋಡ್ತಾ ಇದೆ.
ಅಲ್ಲ, ಅದಕ್ಕೆ ವಿಜಯೇಂದ್ರ ಒಪ್ಪಿಗೆ ಇರುತ್ತಾ? ವಿಜಯೇಂದ್ರ BSY?
ಏನಕ್ಕೇನ ನೀವೆಷ್ಟು ಪುಷ್ ಮಾಡ್ತೀರೋ ಅಷ್ಟು ವಿಜೇಂದ್ರ ವೀಕ್ ಆಗ್ತಾ ಹೋಗ್ತಾರೆ, ಯಾರಾದರೂ ಹೊಸಬರು ರಾಜ್ಯಾಧ್ಯಕ್ಷರಾಗಿ ಬರ್ತಾರೆ ಅಂತಕ್ಕಂಥದ್ದು. ಬಟ್ ಅಷ್ಟು ಸುಲಭ ಅಲ್ಲ, ಯಾಕೆಂದರೆ ಅದರಲ್ಲಿ ಬರೀ ವಿಜಯೇಂದ್ರ ಇಲ್ಲ, ನೇಮಕ ಮಾಡಿದ ಅಮಿತ್ ಶಾ ಕೂಡ ಇದ್ದಾರೆ. ಅಮಿತ್ ಶಾ ಅವರ ಕಾರಣದಿಂದಲೇ at the behest of Amit Shah Vijayendra ರಾಜ್ಯಾಧ್ಯಕ್ಷರಾಗಿ ನೇಮಕ ಆಗಿದ್ರು. ಒಂದು ವೇಳೆ ವಿಜೇಂದ್ರರನ್ನು ತೆಗೆಯುವ ಸಂದರ್ಭ ಬಂದಲ್ಲಿ ಅದನ್ನು ಹೈಕಮಾಂಡ್ ಹೇಗೆ ನೋಡುತ್ತೆ ಅಂತಕ್ಕಂಥದ್ದನ್ನು ಕೂಡ ನೋಡಬೇಕಾಗತ್ತೆ. It's a very tricky situation. ನೀವು ಯಾವ ಕಡೆ ಹೋದರೂ ಕೂಡ ಕರ್ನಾಟಕ BJPಗೆ ಡ್ಯಾಮೇಜ್ ಆಗೋದು ನಿಶ್ಚಿತ. ಆ ಸಂದರ್ಭದಲ್ಲಿ ಹೈಕಮಾಂಡ್ ಏನಾದರೂ ನಿರ್ಣಯ ತೆಗೆದುಕೊಳ್ಳುತ್ತಾ ಅಥವಾ ಇಲ್ಲ, ನಾವು ಡಿಸೈಡ್ ಮಾಡಿದ್ದೀವಿ ಚುನಾವಣೆ ಒಂದು ಸರ್ವಸಮ್ಮತಿಯಿಂದ ವಿಜೇಂದ್ರರನ್ನೇ ಮುಂದುವರಿಸ್ತಕ್ಕಂಥ ತೀರ್ಮಾನ ಮಾಡಿದ್ದೀವಿ ಅನ್ನುವ ನಿರ್ಣಯವೇನಾದರೂ ತೆಗೆದುಕೊಂಡ್ರೆ ಆಗ ಯತ್ನಾಳ್ ಬಣ ಏನು ಮಾಡುತ್ತೆ, ಹೊರಗೆ ಹೋಗದೆ ಅವ್ರಿಗೂ ಕೂಡ ಬೇರೆ ವಿಧಿ ಇಲ್ಲ. ಹೀಗಾಗಿ ಇದು ಇದು ಅಂದರೆ ಇದರಲ್ಲಿ ಈಗ ಸುರೇಶ್ ಗೌಡರು ಕೇಳಿರ್ತಕ್ಕಂಥ ಪ್ರಶ್ನೆ ಹೈಕಮಾಂಡ್ ಯಾಕೆ ವೀಕ್ ಆಗಿದೆ ಅಂತಕ್ಕಂಥದ್ದು, that's a valid question. ಈ ಇಡೀ ಜಗಳದಲ್ಲಿ ಹೈಕಮಾಂಡ್ ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳದೇ ಇರುವ ಕಾರಣದಿಂದ ಜಗಳ ಸ್ಪಿಲ್ ಓವರ್ ಆಗ್ತಾ ಇದೆ. ನಾನು ಸ್ವಲ್ಪ ಹೊತ್ತಿನ ಮುಂಚೆ ರಾಜಾಜಿನಗರದ ಶಾಸಕ ಸುರೇಶ್ ಕುಮಾರ್ ಅವರ ಪೋಸ್ಟ್ ನೋಡ್ತಾ ಇದ್ದೆ. ಅವ್ರು ಬರೆದಿದ್ದಾರೆ, ಇವತ್ತು ಕರಾವಳಿಯಿಂದ ಕೆಲವು ಕಾರ್ಯಕರ್ತರು ಬಂದಿದ್ದರು, ಅವ್ರಿಗಿರ್ತಕ್ಕಂಥ ಬೇಸರ ಒಂದೇ, ನಾವು ಯಾರ ಮನೆಗೆ ಸಂಪರ್ಕಕ್ಕೆ ಹೋದರೂ ಅವ್ರು ಕೇಳ್ತಾರೆ, ನೀವು ನಮಗೇನು ಹೇಳ್ತೀರಿ, ನೀವು ಹೋಗಿ ನಿಮ್ಮ ರಾಜ್ಯ ನಾಯಕರಿಗೆ ಹೇಳಿ ಅಂತ.
Okay, ರೈಟ್
ಹೀಗಾಗಿ ಈ ಜಗಳವನ್ನು ಎಲ್ಲಾದರೂ ಒಂದು ಕಡೆ ಫುಲ್ ಸ್ಟಾಪ್ ಹಾಕುವ ಅಗತ್ಯತೆ ಇದೆ ಅನ್ನೋದನ್ನು ಹಿರಿಯ ನಾಯಕ ಸುರೇಶ್ ಕುಮಾರ್ ಈಗಷ್ಟೇ ಒಂದು ಫೇಸ್ಬುಕ್ ಪೋಸ್ಟ್ನಲ್ಲಿ ನೋಡಿದೆ ನಾನು.
ರೈಟ್ ವಾಪಸ್ ಬರ್ತೀನಿ ಪ್ರಶಾಂತ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.